ನಾನು ಕೃಷಿ ಅಧಿಕಾರಿ, ರೈತ ಸಂಪರ್ಕ ಕೇಂದ್ರ ಛಬ್ಬಿ. ನನ್ನ ಹೆಸರು ಮಂಜುಳಾ ಸೂರ್ಗೊಂಡ. ಇವತ್ತಿನ ದಿವಸ ನಾವು ನ್ಯಾನೋ ಯೂರಿಯಾ ಬಗ್ಗೆ ರೈತರಿಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಈ ನ್ಯಾನೋ ಯೂರಿಯಾ ಐದ್ನೂರು ಎಂ ಎಲ್ ಬಾಟ್ಲಿ, ಇದನ್ನ ಒಂದು ಚೀಲ ಯೂರಿಯಾ ಗೊಬ್ಬರದ ಪರ್ಯಾಯವಾಗಿ ರೈತರು ಬಳಸಬಹುದಾಗಿದೆ. ಹಾಗೂ ಎರಡು ಎಂ ಎಲ್ ಪ್ರತಿ ಲೀಟರ್ ನೀರಿಗೆ ಸಿಂಪಡಿಸಬೇಕು ರೈತರು. ಮತ್ತು ದ್ವಿದಳ ಧಾನ್ಯ ಬೆಳೆಗಳಿಗೆ ಮೂವತ್ತರಿಂದ ಮೂವತ್ತೈದು ದಿನದ ಬಿತ್ತಿದ ಮೂವತ್ತರಿಂದ ಮೂವತ್ತೈದು ದಿನಗಳ ಒಳಗಾಗಿ ರೈತರು ಹೊಲಗಳಿಗೆ ಸಿಂಪಡಿಸಬೇಕು. ಆ, ಹೂವಾಡುವ ಹಂತದಲ್ಲಿ ಸಿಂಪರಣೆ ಮಾಡಿದ್ರೆ ಹೂಗಳು ಉದುರುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ರೈತರು ಇದನ್ನು ಗಮನವಿಟ್ಟುಕೊಂಡು ಬೆಳೆಗಳಿಗೆ ಸಿಂಪಡಿಸಬೇಕೆಂದು ವಿನಂತಿಸುತ್ತೇನೆ. ಒಂದು ಎಕರೆ ಹೊಲಕ್ಕೆ ನಾವು ಸಿಂಪರಣೆ ಮಾಡಬಹುದು ಮತ್ತು ಆ, ಒಂದು ಚೀಲ ಯೂರಿಯಾ ಗೊಬ್ಬರ ಬದಲಿ ಇದನ್ನ ನಾವು ಉಪಯೋಗಿಸ್ಕೋಬಹುದು. ಈಗ ನ್ಯೂನಿಯಾ ನ್ಯಾ- ಯೂರಿಯಾ ಗೊಬ್ಬರದ ಕೊರತೆ ಬಹಳ ಇರೋದ್ರಿಂದ ರೈತರು ಈ ನ್ಯಾನೋ ಯೂರಿಯಾ ಸಿಂಪರಣೆ ಮಾಡೋದ್ರಿಂದ ತಮ್ಮ ಇಳುವರಿಯನ್ನು ಕೂಡ ಚೆನ್ನಾಗಿ ಪಡ್ಕೋಬಹುದು. ಮತ್ತೆ ದ್ವಿದಳ ಧಾನ್ಯ ಬೆಳೆಗಳಾದಂತಹ ಹೆಸರು, ಸೋಯಾಬೀನು ಇವುಗಳಿಗೆ ಬಿತ್ತನೆಯಾದ ಮೂವತ್ತು ದಿನದೊಳಗೆ ಮಾತ್ರ ಸಿಂಪರಣೆ ಮಾಡಬೇಕು. ಹೂವಾಡೋ ಟೈಮ್ನಾಗ ಯಾವುದೇ ಕಾರಣಕ್ಕೂ ಏಕ ದ್ವಿದಳ ಧಾನ್ಯ ಬೆಳೆಗಳಿಗೆ ಸಿಂಪರಣೆ ಮಾಡಬಾರ್ದು. ಈ ಒಂದು ಅಂಶವನ್ನು ಗಮನದಲ್ಲಿಟ್ಟುಕೊಂಡು ರೈತರು ಬಳಸಿ ಸಿಂಪರಣೆ ಮಾಡಬಹುದು.
ಎಲ್ಲರಿಗೂ ನಮಸ್ಕಾರ. ನಾನು ನೂಲಿ ಗ್ರಾಮದ ರೈತ ಈರಣ್ಣ ಶಾನ್ವಾಡ್ ಅಂತೇಳಿ. ನಾನು ಈ ವರ್ಷ ಯೂರಿಯಾ ಗೊಬ್ಬರದ ಅಭಾವ ಇರುವುದರಿಂದ ಗೊಂಜಾಳಕ್ಕೆ ಗೊಬ್ಬರ ಸಿಗದೆ ಕಾರಣ ಈ ಕೃಷಿ ಇಲಾಖೆ ಚಬ್ಬಿ ಇವರ ಮಾಹಿತಿ ಪ್ರಕಾರ ನ್ಯಾನೋ ಯೂರಿಯಾವನ್ನು ಬಳಸುತ್ತಿದ್ದೇನೆ. ನನ್ನ ಎಕ್- ಆ, ಹೊಲ ನನ್ನ ಆರು ಎಕರೆ ಹೊಲಕ್ಕೆ ಈ ನ್ಯಾನೋ ಯೂರಿಯಾವನ್ನು ಬಳಸುತ್ತಿದ್ದೇನೆ. ಆದ್ದರಿಂದ ರೈತರು ಎಲ್ಲರೂ ಈ ನ್ಯಾನೋ ಯೂರಿಯಾವನ್ನು ಬಳಸಬೇಕಾಗಿ ವಿನಂತಿ.
ರೂಲ್ಸ್ ಪ್ರಕಾರ.
ರೈತರ್ರಿ ಅವ್ರು.
ಹೌದು, ಗೊತ್ತಾತ್ರಿ ಅವ್ರು ಮಾತಾಡೋದು.
ಆದ್ರ ಅವ್ರಿಗೆ ಹೇಳ್ಬೇಕು, ನೀವು ಯೂರಿಯಾ ಗೊಬ್ಬರ ಹಾಕ್ಬಾರ್ದು ಅಂತೇಳಿ. ಅವ್ರ ಹೆಚ್ಚಿಗೆ ಹಾಕಾರ್ರಿ.